ಚಿಕ್ಕೋಡಿ ತಾಲೂಕಿನ ನವಲಿಹಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ವಿಶ್ವನಾಥ್ ಧುಮಾಳ ಅವರು ವಿವಿಧ ಕಾರಣಗಳಿಂದ ಶಾಲೆಯಿಂದ ಹೊರಗುಳಿದಿದ್ದ ಸುಮಾರು ಅರವತ್ತೆಂಟು ಮಕ್ಕಳನ್ನು ಶೈಕ್ಷಣಿಕವಾಗಿ ದತ್ತು ಪಡೆದು ಅವರಿಗೆ ಶಿಕ್ಷಣ ನೀಡುವ ಮೂಲಕ ಇತರ ಶಿಕ್ಷಕರಿಗೆ ಮಾದರಿಯಾಗಿದ್ದಾರೆ. ಈ ಕುರಿತು ಒಂದು ವರದಿ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ನವಲಿಹಾಳದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ವಿಶ್ವನಾಥ್ ಧುಮಾಳ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರ ಸಹಕಾರದೊಂದಿಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹತ್ತು ಮಕ್ಕಳನ್ನು ಶೈಕ್ಷಣಿಕವಾಗಿ ದತ್ತು ಪಡೆಯುವ ಕೆಲಸ ಆರಂಭಿಸಿ ಮಕ್ಕಳಿಗೆ ಶೈಕ್ಷಣಿಕ ಅಗತ್ಯಗಳನ್ನು ಪೂರೈಸುವ ಮೂಲಕ ಮರಳಿ ಶಾಲೆಗೆ ಸೇರ್ಪಡೆ ಮಾಡಿಕೊಂಡು ಶಿಕ್ಷಣ ಮುಂದುವರಿಸಲು ಅವಕಾಶ ನೀಡಿದ್ದಾರೆ. ಸದ್ಯ ಮೂರು ಸರ್ಕಾರಿ ಶಾಲೆಗಳಿಂದ ಅರವತ್ತೆಂಟು ಬಡ ಮಕ್ಕಳನ್ನು ದತ್ತು ಪಡೆದು ಅವರಿಗೆ ಶಿಕ್ಷಣಕ್ಕೆ ಬೇಕಾದ ಎಲ್ಲ ಮೂಲ ಸೌಕರ್ಯಗಳನ್ನು ಒದಗಿಸುವ ಮೂಲಕ ಶಾಲೆಯನ್ನು ಮಾದರಿ ಶಾಲೆಯನ್ನಾಗಿ ಮಾಡುವಲ್ಲಿ ಶ್ರಮಿಸಿದ್ದಾರೆ. ಶಿಕ್ಷಕರ ಪ್ರಯತ್ನಕ್ಕೆ ಶಾಲಾಭಿವೃದ್ಧಿ ಸಮಿತಿಯೂ ಸಹ ಕೈಜೋಡಿಸಿದೆ. ಆರ್ಥಿಕವಾಗಿ ಶಕ್ತರಲ್ಲದ, ಶಾಲೆಯಿಂದ ಹೊರಗುಳಿದು ಜಾನುವಾರುಗಳನ್ನು ನೋಡಿಕೊಳ್ಳುವುದು, ತೋಟಗಳಲ್ಲಿ ಕೆಲಸ ಮಾಡುತ್ತಿದ್ದ ಮಕ್ಕಳನ್ನು ಗುರುತಿಸಿ ಅವರ ಪೋಷಕರನ್ನು ಮನವೊಲಿಸಿ ಮರಳಿ ಶಾಲೆಗೆ ಸೇರ್ಪಡೆ ಮಾಡಿಕೊಂಡು ಇಂಗ್ಲಿಷ್ ಭಾಷಾಭ್ಯಾಸ, ಕಂಪ್ಯೂಟರ್ ತರಬೇತಿ, ಸಂಗೀತ, ಅಭಿನಯ, ಸ್ಕೇಟಿಂಗ್ ಸೇರಿದಂತೆ ಇನ್ನಿತರ ಚಟುವಟಿಕೆಗಳಲ್ಲಿ ಮಕ್ಕಳನ್ನು ತೊಡಗಿಸಿಕೊಳ್ಳುವ ಮೂಲಕ ಇತರರಿಗೆ ಪ್ರೇರಣೆಯಾಗಿದ್ದಾರೆ. ವಿದ್ಯಾರ್ಥಿ ಸಮುದ್ರ ಶಾಲೆಯಿಂದ ಹೊರಗುಳಿದಿದ್ದ ಮಕ್ಕಳನ್ನು ಮರಳಿ ಶಾಲೆಗೆ ಸೇರಿಸಿಕೊಂಡು ಅವರಿಗೆ ಶಿಕ್ಷಣ ಮುಂದುವರಿಸಲು ಮುಖ್ಯ ಶಿಕ್ಷಕರಾದ ವಿಶ್ವನಾಥ್ ಧುಮಾಳ ಅವರು ಅವಕಾಶ ಮಾಡಿಕೊಟ್ಟಿರುವುದು ಸಂತಸದ ವಿಚಾರವಾಗಿದೆ ಎಂದರು.
ನಮ್ಮ ಶಾಲೆಯ ಅಡುಗೆ ತುಂಬ ರುಚಿಯಾಗಿರುತ್ತದೆ. ಅರವತ್ತೆಂಟು ವಿದ್ಯಾರ್ಥಿಗಳನ್ನು ದತ್ತವಾಗಿ ಪಡೆದಿದ್ದಾರೆ. ಎಲ್ಲರಿಗೂ ಪ ಪೆನ್ನು, ಬುಕ್ಕು, ಬ್ಯಾಗು ಎಲ್ಲ ಉಚಿತವಾಗಿ ಕೊಡುತ್ತಾರೆ.
ಮತ್ತೋರ್ವ ವಿದ್ಯಾರ್ಥಿ ಪೃಥ್ವಿ ಸಂಜಯ್ ಚನ್ನಪಟ್ಟಣ ಮಕ್ಕಳನ್ನು ದತ್ತು ಪಡೆಯುವ ಜೊತೆಗೆ ಅವರಿಗೆ ಬೇಕಾದ ಶಾಲಾ ಪಠ್ಯಪುಸ್ತಕ, ನೋಟ್ಬುಕ್ ಸೇರಿದಂತೆ ಇನ್ನಿತರ ಮೂಲ ಸೌಕರ್ಯಗಳನ್ನು ಒದಗಿಸುತ್ತಿದ್ದಾರೆ ಎಂದರು.
ಎಲ್ಲಿ ಕುಂಡ್ಬೇಕೆಲ್ಲ ಹೇಳ್ತಾರೆ ರೀ. ಮತ್ತು ಶೌಚಾಲಯ ಎಲ್ಲ ಚಲೋ ಇಡ್ಬೇಕು ರೀ, ನೀರು ಗೊಜ್ಬೇಕಂತ ಹೇಳ್ತಾರೆ ರೀ. ಮತ್ತು ರೀ ಶಿಕ್ಷಣ ಎಲ್ಲ ಹೆಂಗೈತೆ ಎಲ್ಲ ಕೇಳ್ತಾರೆ ನಮ್ಗೆ ರೀ. ಮತ್ತು ರೀ ಎಲ್ಲ ಈಗ ನವೋದಯ ಕೋಚಿಂಗ್ ಬೆಳಗ್ಗೆ ಎದ್ದು ತೊಗೋತಾರೆ ರೀ.
ಪೋಷಕರಾದ ಖನ್ನವ್ವ ಮುತ್ತಪ್ಪ ಮಾನೆ ಆರ್ಥಿಕ ಸಮಸ್ಯೆಯಿಂದ ಮಕ್ಕಳನ್ನು ಶಾಲೆಗೆ ಸೇರಿಸಲು ಸಾಧ್ಯವಾಗಿರಲಿಲ್ಲ. ಇಂತಹ ಸಮಯದಲ್ಲಿ ಮುಖ್ಯ ಶಿಕ್ಷಕರಾದ ವಿಶ್ವನಾಥ್ ಧುಮಾಳ ನೆರವಿಗೆ ಬಂದಿದ್ದಾರೆ. ಜೊತೆಗೆ ಅಗತ್ಯವಿರುವ ದಿನಸಿಗಳನ್ನು ನೀಡುತ್ತಿದ್ದಾರೆ. ಇದರಿಂದ ಅನುಕೂಲವಾಗಿದೆ ಎಂದು ತಿಳಿಸಿದರು.
ನಮ್ಮ ಅವಳಿ ಜರ ಹುಡುಗರು ಎರಡು ಅದಾವೆ ರೀ. ಅದ್ರೊಂದೊಂದು ಅಂಗವಿಕಲ ಹುಡುಗ ಐತ್ರಿ. ಅದಕ್ಕೆ ರೇಷನ, ಮೊಟ್ಟೆ, ಬಾಳೆಹಣ್ಣು, ಪುಸ್ತಕ, ಡಾಕನ್ ಖರ್ಚೆಲ್ಲ ಸರ್ ನೋಡ್ತಾರೆ.
ಶಾಲಾಭಿವೃದ್ಧಿ ಸಮಿತಿ ಸದಸ್ಯ ಸಂಜಯ್ ಚನ್ನಪಟ್ಟಣ ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನು ಮರಳಿ ಶಾಲೆಗೆ ಕರೆತರುವಲ್ಲಿ ಮುಖ್ಯ ಶಿಕ್ಷಕ ವಿಶ್ವನಾಥ್ ಧುಮಾಳ ಅವರ ಕಾರ್ಯ ಮಾದರಿಯಾಗಿದ್ದು ಎಲ್ಲ ರೀತಿಯ ಸಹಕಾರ ನೀಡಲಾಗುತ್ತಿದೆ ಎಂದರು.
ಇವತ್ತು ಈಗ ಈಗಾಗಲೇ ಅರವತ್ತು ಜನ ಮಕ್ಕಳು ದತ್ತು ಪಡೆದಿದ್ದಾರೆ. ಯಾಕೆ ಇವತ್ತು ಪ್ರೈವೇಟ್ನಲ್ಲಿ ಸ್ಕೂಲ್ನಲ್ಲಿ ಎಲ್ಲರೂ ದುಡ್ಡು ಕಟ್ಟಿ ಕಟ್ತಾರೆ, ಗೋರ್ಮೆಂಟ್ ಸ್ಕೂಲಿಗೆ ಬರೋದು ಮಕ್ಕಳು ಕಮ್ಮಿ ರೀ. ಆದ ರೀತಿಯ ನಮ್ಮ ಹೊರಗುಳಿದ ಮಕ್ಕಳನ್ನು ತಂದು ದತ್ತು ಪಡೆದು ಕಳಿಸುವ ರೀತಿಯ ಒಂದು ಒಳ್ಳೆಯ ರೀತಿಯ ಸುದ್ದಿ.
ಮುಖ್ಯ ಶಿಕ್ಷಕ ವಿಶ್ವನಾಥ್ ಧುಮಾಳ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮಕ್ಕಳನ್ನು ದತ್ತು ಪಡೆಯುವ ಪ್ರಕ್ರಿಯೆ ಆರಂಭವಾಗಿ ಸದ್ಯ ಮೂರು ಶಾಲೆಗಳ ಅರವತ್ತೆಂಟು ಮಕ್ಕಳನ್ನು ದತ್ತು ಪಡೆದು ಅವರಿಗೆ ಶಿಕ್ಷಣಕ್ಕೆ ಬೇಕಾಗಿರುವ ಎಲ್ಲ ರೀತಿಯ ಸಹಕಾರ ನೀಡಲಾಗುತ್ತಿದೆ. ತಮ್ಮ ಈ ಕಾರ್ಯಕ್ಕೆ ಶಾಲಾಭಿವೃದ್ಧಿ ಸಮಿತಿ ಮತ್ತು ಶಿಕ್ಷಣ ಇಲಾಖೆಯ ಜೊತೆಯಾಗಿದೆ ಎಂದು ತಿಳಿಸಿದರು.
ಎರಡು ಸಾವಿರದ ಇಪ್ಪತ್ತು ಒಂದರಲ್ಲಿ ಏನು ನಾನು ದತ್ತು ತೆಗೆದುಕೊಳ್ಳುವಂಥ ಪ್ರಾರಂಭ ಮಾಡಿದೆ. ನನ್ನ ವೇತನದಲ್ಲಿ ಪ್ರಾರಂಭಿಕದಲ್ಲಿ ಮೂರು ಸಾವಿರಗಳನ್ನು ಪ್ರತಿ ತಿಂಗಳ ಕಟಾವನ್ನು ನಾನು ಅದಕ್ಕೆ ಬೇರೆಯಾಗಿಡ್ತಿದ್ದೆ. ನಂತರ ಅದರ ವೆಚ್ಚ ಕ ಹೆಚ್ಚು ಆಗೋದ್ರಿಂದ ನಾಲ್ಕು ಸಾವಿರ ರೂಪಾಯಿ ನೀಡೋಕೆ ಸ್ಟಾರ್ಟ್ ಮಾಡಿದೆ. ಈಗ ಹೆಚ್ಚು ಮಕ್ಕಳಿರೋದ್ರಿಂದ ಪ್ರತಿ ತಿಂಗಳ ನನ್ನ ವೇತನದಲ್ಲಿ ಐದು ಸಾವಿರ ರೂಪಾಯಿಗಳನ್ನು ದತ್ತು ತೆಗೆದುಕೊಂಡ ಮಕ್ಕಳಿಗಾಗಿಯೇ ಖರ್ಚು ಮಾಡಲಿಕ್ಕಾಗಿ ನಾನು ಅದನ್ನು ಇಟ್ಟಿರ್ತೇನೆ.
ಚಿಕ್ಕೋಡಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್ ಸರ್ಕಾರಿ ಶಾಲೆಯ ಬಡ ಮಕ್ಕಳಿಗೆ ಶಿಕ್ಷಣ ಮುಂದುವರಿಸಲು ಅಗತ್ಯವಿರುವ ಸೌಲಭ್ಯಗಳನ್ನು ನವಲಿಹಾಳದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರು ನೀಡುತ್ತಿರುವುದು ಶ್ಲಾಘನೀಯ ಎಂದರು.
ಬಹಳ ಅಪರೂಪವಾಗಿರ್ತಕ್ಕಂಥದ್ದು ಮತ್ತು ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಒಂದು ಕಾರ್ಯವನ್ನು ಅವರು ಮಾಡ್ತಾ ಇರುವಂಥದ್ದು. ಏನು ಅವರು ನಮ್ಮಲ್ಲಿ ಇರ್ತಕ್ಕಂಥ ಬಡ ಮಕ್ಕಳಿಗೆ ಮತ್ತು ಯಾರು ಶಿಕ್ಷಣದಿಂದ ವಂಚಿತ ಆಗ್ತಿರ್ತಾರ, ಸೊ ಅಂಥವರನ್ನ ಗುರುತಿಸಿಕೊಂಡು ಅವರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಡುವಂಥ ಒಂದು ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ ಸರ್.
ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಆರ್ಎಸ್ ಸೀತಾರಾಮು, ನವಲಿಹಾಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾದ ವಿಶ್ವನಾಥ್ ಧುಮಾಳ ಅವರು ಅರವತ್ತೆಂಟು ಮಕ್ಕಳನ್ನು ದತ್ತು ಪಡೆದು ಅವರಿಗೆ ಶಿಕ್ಷಣಕ್ಕೆ ಬೇಕಾದ ಎಲ್ಲ ನೆರವು ನೀಡುತ್ತಿದ್ದಾರೆ. ಇಂತಹ ಶಿಕ್ಷಕರ ಸಂಖ್ಯೆ ಮತ್ತಷ್ಟು ಹೆಚ್ಚಳವಾಗಲಿ, ಇವರ ಸೇವಾ ಕಾರ್ಯಕ್ಕೆ ವಿವಿಧ ಪ್ರಶಸ್ತಿಗಳು ಅರಸಿ ಬರಲಿ ಎಂದು ಪ್ರಶಂಸಿಸಿದರು.
ತನ್ನ ಕೈಯಿನ ಹಣವನ್ನು ಖರ್ಚು ಮಾಡಿ ಆ ಮಕ್ಕಳಿಗೆ ಬೇಕಾದಂತಹ ಪಾಠೋಪಕರಣಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ಕಲಿಕೆಗೆ ಸಹಾಯ ಮಾಡಿ ಇವತ್ತು ಅರವತ್ತೆಂಟು ಮಕ್ಕಳಿಗೆ ಅವರು ಈ ದತ್ತು ಯೋಜನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ. ಇಂಥ ಶಿಕ್ಷಕರನ್ನ ಮುಂದಿನ ನಾವು ದಿನಗಳಲ್ಲಿ ಅವ್ರನ್ನ ಆದರ್ಶ ಶಿಕ್ಷಕ ಮತ್ತು ಜಿಲ್ಲಾ ರಾಜ್ಯ ಪ್ರಶಸ್ತಿಗೂ ಕೂಡ ನಾವು ಪರಿಗಣನೆ ಮಾಡ್ತೀವಿ. ಇಂಥದನ್ನು ಬೇರೆ ಇತರೆ ಎಲ್ಲ ತಾಲೂಕಿನ ಎಲ್ಲ ಶಾಲೆಗಳಿಗೂ ಕೂಡ ಇವರು ಮಾದರಿಯಾಗಿದ್ದಾರೆ.
ಸರ್ಕಾರಿ ಶಾಲೆಗಳೆಂದರೆ ಮೂಗು ಮುರಿಯುವ ಕಾಲದಲ್ಲಿ ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನು ಮರಳಿ ಶಾಲೆಗೆ ಕರೆತಂದು ಅವರ ವಿದ್ಯಾಭ್ಯಾಸಕ್ಕೆ ನೆರವಾಗುವ ಜೊತೆಗೆ ವಿಶೇಷ ತರಗತಿಗಳನ್ನು ನಡೆಸುವ ಮೂಲಕ ಕಲಿಕೆಯಲ್ಲಿ ಆಸಕ್ತಿ ಮೂಡಿಸುತ್ತಿರುವ ನವಲಿಹಾಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ವಿಶ್ವನಾಥ್ ಧುಮಾಳ ಅವರ ಕಾರ್ಯ ರಾಜ್ಯದ ಇತರ ಶಿಕ್ಷಕರಿಗೆ ಅನುಕರಣೀಯವೇ ಸರಿ.
ಜೆ ಸಿ ಬೋಸ್ ಅವರು ಒಂದು ಮಾತು ಹೇಳ್ತಾರೆ, ಅವರೊಂದು ಸಂಶೋಧನೆ ಮಾಡ್ತಾರೆ. ಏನ್ ಮಾಡ್ತಾರೆ ಅಂದ್ರ ಸಸ್ಯಗಳಿಗೂ ಕೂಡ ಜೀವ ಇದೆ ಅಂತ ಹೇಳ್ತಾರೆ ಅವರು.